ನುಡದ ನೋಡುವ, ಏ ಸಣ್ಣವಳಾಗಿ ನಡೆದ ನೋಡು, ಶಿವನಮ ಸದಾ ನುಡದ ನೋಡು, ಸಕಮನಿಗಲು ದುಡದ ನೋಡು, ಆದೀತ ನಿನಗ ಬೆಲೆ.
ನಿನಗ ಬೆಲೆ
ಹೌದು ಹುಡುಗಿ, ಆದೀತ ನಿನಗ
ನಿನಗ ಬೆಲೆ.
ಮನಸ್ಸಿಗೊತ್ತಿ ಹಿಡದ ನೋಡು, ಇಂದ್ರಿಗಳನ್ನ ತಡದ ನೋಡು, ಕರ್ಣಾಮೃತ ಕುಡದ ನೋಡು, ತಿಳಿದಿತ್ತಾಲ.
ತಿಳಿದಿತ್ತಲೇ ಹುಡುಗಿ ತಿಳಿದಿತ್ತಲೇ ಜಿಯ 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 ಜಿಯ.
ಸಜ್ಜನರ ಸಂಘ ಕಟ್ಟಿ ನೋಡು, ದುರ್ಜನರ ಸಂಘ ಬಿಟ್ಟು ನೋಡು.
ಹೌದು ಹೌದು.
ಏ ಸಜ್ಜನರ ಸಂಘ ಕಟ್ಟಿ ನೋಡು, ದುರ್ಜನರ ಸಂಘ ಬಿಟ್ಟ ನೋಡು, ಸದೃಢ ಭಕ್ತಿ ಇಟ್ಟ ನೋಡು, ಗುರುವಾಕ್ಯದ ಮ್ಯಾಲ.
ಮೇಲೆ
ಹೌದು ಕೇಳು ಗುರುವಾಕ್ಯದ
ಕೆದ ಮೇಲೆ
ತನವಿನ ಗಡಿಗೆ ಸುಟ್ಟು ನೋಡು, ಅನುಭವದ ಅಡಿಗೆ ಅಟ್ಟಿ ನೋಡು, ಉನ್ಮನಿಗೆ ಹೋಗಿ ಮುಟ್ಟಿ ನೋಡು, ತಿಳಿದಿತ್ತಾಲೆ.
ತಿಳಿದಿತ್ತಲೇ ಹುಡುಗಿ ತಿಳಿದಿತ್ತಲೇ ಜಿಯ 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 ಜಿಯ.
ಯೋಗಿಗಳನ್ನ ಕೂಡಿ ನೋಡು, ಯೋಗಾಭ್ಯಾಸ ಮಾಡಿ ನೋಡು.
ಹೌದು ಹೌದು.
ಮೊದಲ ಯೋಗಿಗಳನ್ನ ಕೂಡಿ ನೋಡು, ಯೋಗಾಭ್ಯಾಸ ಮಾಡಿ ನೋಡು, ಉಗಮದತ್ತ ಓದಿ ನೋಡು, ಬಿಟ್ಟಿತ್ತ ಭವದ ಬಾಲೆ.
ಭವದ ಬೆಲೆ
ಹೌದು ಹುಡುಗಿ, ಬಿಟ್ಟಿತ್ತ ಭವದ.
ಭವದ ಬೆಲೆ.
ಗೈಭೀಷಣ ಗುಡ ಹಾಡಿ ನೋಡು, ಅನಭವಿಗರಲ್ಲಿ ಹಾಡಿ ನೋಡು, ಗೈಭೀಷಣ ಗುಡ ಹಾಡಿ ನೋಡು, ತಿಳಿದಿತ್ತಾಲೆ.
ತಿಳಿದಿತ್ತಲೇ ಹುಡುಗಿ ತಿಳಿದಿತ್ತಲೇ ಜಿಯ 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 ಜಿಯ.
ಅನುಭವಿಗರಲ್ಲಿ ಹಾಡಿ ನೋಡು, ಅಂದೇವರಿಕೊಂಡಾಡಿ ನೋಡು, ಗೈಭೀಷಣ ಗುಡ ಹಾಡಿ ನೋಡು.
ನೋಡು ತಿಳಿದಿತ್ತಲೇ ಹುಡುಗಿ ತಿಳಿದಿತ್ತಲೇ ಜಿಯ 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 ಜಿಯ.
ಏಯ ಹಾಡುವುದು ಎಲ್ಲ ಸರಿಯಾಗಿ ನಡೀತು, ಸಮಯ ಮಾತ್ರ ಸನೆ ಬಂತು.
ಹೌದು ಹೌದು.
ಏ ನೀಲಾವತಿ ಪದ ಇವರು ಹಾಡಾರ ಹಾಡಂಗ, ಇನ್ನ ಗಂಡನ ಸೇವೆ ಮಾಡಿ ನೀಲಾವತಿ ಗರತಿ ಅಂದಾಗ ಅಂದ್ರ ವಾದ ಇಲ್ಲಿಗೆ ಮುಗೀತು ತಮ್ಮ ಸಾತಲಗಾವದಾಗ.
ಗಂಡಗ ಆರತಿ ನೀಲಾವತಿ ಮಾಡಿ ಕಾಲ ಬಿದ್ದು ಕರೆದಳು, ನನ್ನ ಗಂಡ ಹೆಚ್ಚಿಗಾಯ್ತ ಮುಗೀತ ಆವಾಗ. ಯಾಕಂದ್ರ ಮಹಾತ್ಮರ ಪದಗಳು ಹಾಡಿದರು ಅವರು.
ಹೌದು ಹೌದು.
ಮಾನ್ಯ ಮಾನ್ಯ ಪತಿಯವರ ತ್ಯಾರದು ಹಾಡಳ ಹಾಡಂಗ. ಇನ್ನ ನಾವು ದಾರಿ ಬಿಡಿಸುದು ಬ್ಯಾಡ, ಹೋಗು ಟೈಮೀಗ ಇದುವ ಕೊನೆಯ ಪದ ನಾವು ಹಾಡುದು ಸಭಾದಾಗ. ಅವರು ಬೆಳಗಾವಕ್ಕೆ ಹೋಗ್ಬೇಕು, ನಾವು ಒತ್ತಾಟಿ ಹೋಗಬೇಕು. ಸಮಯ ಸನಿ ಇದು ಬಂದದಿಲ್ಲೀಗ.
ಈಗ ಜಿಯ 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 ಜಿ
ಏನೋ ಇದುವ ಕಾಳಕಾದೇವಿ ಜಾತ್ರಿ ಐತಿ ಅಂದ್ರ
ಹೌದಲ್ರಿ.
ಸ್ವಲ್ಪ ಹೆಣ್ಣ ದೇವರ ತಮ್ಮ ಹಾಡ್ತೀನಿ ತಿಳ್ಕೋ ಆವಾಗ. ಅಂದ್ರ ಯಾರ್ಯಾರು ಮಾನ್ಯ ಪತಿವ್ರತ ದೇವರು ಆದ್ರೂ ಜಗದಾಗ ಆ ಹನ್ನೆರಡನೆಯ ಶತಮಾನದ ಒಳಗ ಕುಲಗವರಿಗೆ ಶರಣರಿಗೆ ಕಲ್ಯಾಣದಲ್ಲಿ ನಮ್ಮ ಬಸವೇಶ್ವರರು ತಮ್ಮ ಕೂಡಿಸಿದರಾವಾಗ. ಕಾಶ್ಮೀರದಿಂದ ಮೋಳಗಿ ಮಾರಾಯ, ಸುರಪುರದಿಂದ ಹರಳಯ್ಯ ಶರಣ, ಮಶಿಬಿನಾಳದಿಂದ ಹಡಪದ ಅಪ್ಪನ ಬಂದ ಅಲ್ಲಿಗ. ಮಲಿ ಬೊಮ್ಮೆಯ ಜಗದೇವಾಯ್ಯ ಬಂದ್ರು ಅಲ್ಲಿಗ, ಶಿವನಿಗಿ ಇಂದ ಮುದ್ದ ಸಂಗಯ ಬಂದ ಅಲ್ಲಿಗ. ಉಡತಾಡಿ ಗ್ರಾಮದಿಂದ ಅಕ್ಕ ಮಾದೇವಿ ಬಂದ್ಲು, ಗುಡ್ಡಪುರ ದಾನಂ ಬಂದು ತರತೀನಿದರಾಗ. ಎಲ್ಲರೂ ಮಹಾತ್ಮರಿಗೆ ಬಸವೇಶ್ವರರು ಕೂಡಿಸಿದರು ಅಲ್ಲಿ.
ಹೌದು ಹೌದು.
ಹಿಂಗ ಲಿಂಗಮ್ಮ ಬಂದಳು ಮರಣದಿಂದ ಅಲ್ಲಿಗ. ಈ ಲಿಂಗಮ್ಮ ತಾಯಿ ಹ್ಯಾಂಗ ಬರತಾಳ ಆವಾಗ ಒಂದ ಬುಟ್ಟಿ ಬಾಳಿ ಹಣ್ಣ ತಗೊಂಡು ತನ್ನ ತಲಿ ಮ್ಯಾಗ.
ಎಂಥ ದೇವಿ ಇದ್ಲು ಈ ಗುಡ್ಡಾಪುರದ ದಾನಮ ದೇವಿ, ಪುಟ್ಟಿಯ ಇತ್ತು ತಲಿ ಮ್ಯಾಗ ಅಂತರಕ. ಬಟ್ಟಿ ಬಾಳಿ ಹಣ್ಣ ತಗೊಂಡು ಕಲ್ಯಾಣೂರಿಗೆ ಬಂದ್ಲು. ಅಲ್ಲಿ ವಿಶ್ವಜ್ಯೋತಿ ಬಸವೇಶ್ವರರು ಇದ್ರು ಆವಾಗ. ಒಂದ ಲಕ್ಷ ತೊಂಬತ್ತಾರ ಸಾವಿರ ಮಂದಿ ಇತ್ತು ಆವಾಗ. ಈ ದಾನಮ ದೇವಿ ಪುಟ್ಟಿ ಹಣ್ಣ ತಂದಳು ಅಲ್ಲೀಗ. ಬುಟ್ಟಿ ಬಾಳಿ ಹಣ್ಣ ತಗೊಂಡು ಕಲ್ಯಾಣ ಅನುಭವ ಮಂಟಪ ಬಂದ್ಲು. ಬುಟ್ಟಿ ಹಣ್ಣ ನಾನು ದಾನ ಮಾಡ್ತೀನಿ ಆವಾಗ. ವಿಶ್ವಜ್ಯೋತಿ ಬಸವೇಶ್ವರರು ಅಲ್ಲಮ್ಮ ಪ್ರಭುಗಳು ಇದ್ರು. ಇವರು ಎಲ್ಲಾರು ಹೇಳತಾರ ಲಿಂಗಮ್ಮಗ,
ಏನ್ ಹೇಳ್ತಾರ್ರಿ?
ನೀನು ಪುಟ್ಟಿ ಬಾಳಿ ಹಣ್ಣ ತಂಗಿ ತಂದಿದಿ ಇಲ್ಲೀಗ, ಒಂದ ಲಕ್ಷ ತೊಂಬತ್ತಾರ ಸಾವಿರ ಮಂದೈತಿ ಒಳಗ. ಆಗ ದಾನಮದೇವಿ ಅಂದ್ಲು, ಏನು ಮಾಡುವುದೈತಿ ನಾನು ಬಡತನದಲ್ಲಿ ಇಷ್ಟೇ ತಂದಿನಿಲ್ಲೀಗ. ವಿಶ್ವಜ್ಯೋತಿ ಬಸವೇಶ್ವರರು ಜನಗಳಿಗೆ ಹೇಳತಾರೆ,
ಏನ್ ಹೇಳ್ತಾರ್ರಿ?
ತಮ್ಮ ಮಾಡೋರು ಭಕ್ತಿ ನೀಡೋರು ಕೆಡಿಸುವುದು ಬ್ಯಾಡ ಜಗದಾಗ. ಏನು ಹಣ್ಣ ತಂದಾಳಂದ್ರ ಈಕಿ ಕೊಡುವ ಸಲವಾಗ ಆ ಸಂಗಮನಾಥನ ಆಶೀರ್ವಾದ ಇರಲಿ ಇವಳೀಗ. ಅಣುರೇಣೋ ತೃಣಕಷ್ಟದಲ್ಲಿ ಭಗವಂತನ ವಾಸ, ಯಾರಿಗೆ ಹ್ಯಾಂಗ ಕಳುತನ ಗುರುತಿಲ್ಲಿಲ್ಲೀಗ. ಬಸವೇಶ್ವರರು ಹಣ್ಣಿನ ಮೇಲೆ ಕೈಯಿಟ್ಟು ಲಿಂಗಮ್ಮಗ ಕೊಟ್ರು.
ಹೌದು ಹೌದು.
ನೀನು ದಾನ ಮಾಡುತ್ತಾ ಹೋಗು ಮಂಟಪದ ಒಳಗ. ಈ ಲಿಂಗಮ್ಮ ತಾಯಿ ಎಲ್ಲರಿಗೆ ಬಾಳಿಕಾಯಿ ಹಂಚತಾಳ ಆವಾಗ ಒಂದ ಲಕ್ಷ ತೊಂಬತ್ತಾರ ಸಾವಿರ ಮಂದಿತ್ತು ಒಳಗ.
ಒಂದ ಲಕ್ಷ ತೊಂಬತ್ತಾರ ಸಾವಿರ ಮಂದಿ ಬಾಳಿಕಾಯಿ ತಿಂದು ಬುಟ್ಟ್ಯಾನ ಹಂಗೆ ಹಣ್ಣ ಉಳಿದು ಆವಾಗ.
ಜಿಯ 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 ಜಿ
ಎಲ್ಲರೂ ತಿಂದು ಸಾಕಾಯ್ತು. ಪುಟ್ಟಿ ಹಿಡಿದು ಲಿಂಗಮ್ಮ ಬಂದ್ಲು. ನನ್ನ ಬಾಳಿಕಾಯಿ ಸಾತು ನೋಡು ಕಲ್ಯಾಣದ ಒಳಗ. ಆಗ ವಿಶ್ವಜ್ಯೋತಿ ಬಸವೇಶ್ವರರು ಅಂತಾಳಿ ಬಳಿಗ, ನೀನು ಲಿಂಗಮಲ್ಲ ದೊಡ್ಡ ದಾನಮ್ಮ ಜಗದಾಗ. ಇನ್ನ ಮೇಲೆ ನಿನ್ನ ಹೆಸರ ನಿಂಗಮ್ಮ ಅಂತ ಕರುವುದಿಲ್ಲ, ಗುಡ್ಡಾಪುರದ ನೀನು ದಾನಮ್ಮ ಜಗದಾಗ. ಮೂರ್ತಿ ಮರಿ ಆದರುವ ಕೀರ್ತಿ ಇಂದಿಗಿ ಉಳೀತು. ಅದಕ್ಕೆ ದಾನಮ್ಮ ಅಂತ ಕರೆದ್ರು ನೋಡು ದಾನಮ್ಮ ತಾಯಿಗ. ಏನೋ ಸಂಕ್ಷಿಪ್ತದೊಳಗ ಹಾಡ್ರಿ ಸಾಹೇಬ್ರ ಅಂದಿದ್ರು ನನಗ, ಅದು ಹಿಂಗ ಇರ್ತೈತಿ ನೋಡು ಹಾಡುದರ ಒಳಗ. ಕಲೆ ಎಂಬುದು ಸಪ್ತ ಸಾಗರ, ಯಾರು ಇದು ಮುಗಿಸಿಲ್ಲ, ಎಷ್ಟು ದಿವಸ ಆದ್ರೂ ಇದು ಮುಗುದಿಲ್ಲ ಆವಾಗ. ಗರ್ವ ಅಹಂಕಾರ ಬಂದ್ರ ಹಂಗೆ ನಾಶ ಆಗವರು ಹಿಂಗ. ಅದಕ್ಕೆ ಹೆಂಗೈತೆ ಅಂದ್ರ, ಈ ಲಿಂಗಮ್ಮ ಅಂತ ಹೆಸರಿತ್ತು ಮೊದಲ ದಾನಮ್ಮ ದೇವಿಗೆ.
ಹೆಂಗ ಆಗ್ತದ್ರಿ? ಹೌದ್
ಬಸವೇಶ್ವರರು ಒಂದು ಲಕ್ಷ ತೊಂಬತ್ತಾರು ಸಾವಿರ ಮಂದಿಗೆ ಊಟ ಮಾಡಿಸಿದೆ ಅಂದ್ರ ನೀನು ಇನ್ನು ಮೇಲೆ ಗುಡ್ಡಾಪುರದ ದೊಡ್ಡ ದಾನಮ್ಮ ದೇವಿ ನೀನು ಅಂತೇಳಿ ಆಶೀರ್ವಾದ ಮಾಡಿದ್ರು.
ಹೌದಲ್ರಿ ಮಾಡ್ಯಾರ.
ಇವತ್ತಿನ ಮಿತಿಗೆ ದಾನಮ್ಮ ಅಂತ ಹೆಸರು ಬಂದದ.
ಹೌದ್ ಹೌದ್
ಅದಕ್ಕೆ ಮೂರ್ತಿ ಮರ್ಯಾದರು ಕೀರ್ತಿ ಅಜರಾಮ ಇಂತಿಂಥ ಮಾನ್ಯ ಮಾನ್ಯ ಪತಿವ್ರತೆಯರು ಈ ಭರತಖಂಡದಲ್ಲಿ ಆಗಿ ಹೋಗ್ಯಾರ.
ಹೌದ್.
ಅದಕ್ಕೆ ಹೇಳ್ಯಾರ ಅವರು, ಇವರು ಒಂದು ಮಹಾತ್ಮರ ಹಾಡ್ಯಾರತ್ತ ನಾನು ಹಾಡಿದ್ದೀನಿ. ಈಗ ನಮಗೂ ಮುಂದೆ ಹೋಗೋದೈತಿ, ಆರತಿ ಮಾಡ್ತಾ ಇದ್ದೀನಿ, ತಾವು ಶಾಂತರೀತಿಯಿಂದ ಕೂತ್ ಕೇಳಿ. ಆರತಿ ಬೆಳಗುವೆ.